ಹೊಸ ವರ್ಷ ಬಂದಂತೆ ಯಾರೋ ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರೋ ತಂದಾರೋ. ಹೊಸ ವರ್ಷ ಬಂದಂತೆ ಯಾರೋ ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರೋ ತಂದಾರೋ. ಹಾಡೆಂದು ಕೋಗಿಲೆಯ ಕೂಗಿ ಕರೆದಾರೋ, ಹಾಡೆಂದು ಕೋಗಿಲೆಯ ಕೂಗಿ ಕರೆದಾರೋ. ಮಾವಿನ ಚಿಗುರನ್ನು ತಿನ್ನಲು ಕೊಟ್ಟಾರು, ಮಾವಿನ ಚಿಗುರನ್ನು ತಿನ್ನಲು ಕೊಟ್ಟಾರು. ಹೊಸ ವರ್ಷ ಬಂದಂತೆ ಯಾರು ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರೋ. ಏನೋ ನಿರೀಕ್ಷೆ ಸೃಷ್ಟಿಯಲ್ಲೆಲ್ಲ, ಹೂಗಳ ಪರೀಕ್ಷೆ ದುಂಬಿಗಳಿಗೆಲ್ಲ. ಏನೋ ನಿರೀಕ್ಷೆ ಸೃಷ್ಟಿಯಲ್ಲೆಲ್ಲ, ಹೂಗಳ ಪರೀಕ್ಷೆ ದುಂಬಿಗಳಿಗೆಲ್ಲ. ಬಂದನೋ ವಸಂತ ಬಂದಿಗಳೇ ಎಲ್ಲ, ಬಂದನೋ ವಸಂತ ಬಂದಿಗಳೇ ಎಲ್ಲ. ಹೊಸ ಬಯಕೆ ಹೊಸ ಆಲೆ ರುಚಿ ರುಚಿಯ ಬೆಲ್ಲ, ಹೊಸ ಬಯಕೆ ಹೊಸ ಆಲೆ ರುಚಿ ರುಚಿಯ ಬೆಲ್ಲ. ಹೊಸ ವರ್ಷ ಬಂದಂತೆ ಯಾರೋ ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರೋ. ಏನಿದೆಯೋ ಇಲ್ಲವೋ ಆಸೆಯೊಂದುಂಟು, ಬಾನಿನಲ್ಲಿ ಹೊಸ ಸೂರ್ಯ ಬರುವ ಮಾತುಂಟು. ಏನಿದೆಯೋ ಇಲ್ಲವೋ ಆಸೆಯೊಂದುಂಟು, ಬಾನಿನಲ್ಲಿ ಹೊಸ ಸೂರ್ಯ ಬರುವ ಮಾತುಂಟು. ಸಂಜೆಯಲ್ಲಿ ಮಿಂಚಿದರೆ ಅಂಚುಗಳ ಬಣ್ಣ, ಸಂಜೆಯಲ್ಲಿ ಮಿಂಚಿದರೆ ಅಂಚುಗಳ ಬಣ್ಣ. ಕಪ್ಪಾದರೂ ಮುಗಿಲು ಜರಿ ಸೀರೆಯಣ್ಣ, ಕಪ್ಪಾದರೂ ಮುಗಿಲು ಜರಿ ಸೀರೆಯಣ್ಣ. ಹೊಸ ವರ್ಷ ಬಂದಂತೆ ಯಾರು ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರೋ. ನೆನಪುಗಳ ಜೋಲಿಯಲಿ ತೂಗುವುದು ಮನಸ್ಸು, ಕಟ್ಟುವುದು ಮಾಲೆಯಲ್ಲಿ ಹೊಸ ಹೊಸ ಕನಸು, ನೆನಪುಗಳ ಜೋಲಿಯಲಿ ತೂಗುವುದು ಮನಸ್ಸು. ಕಟ್ಟುವುದು ಮಾಲೆಯಲ್ಲಿ ಹೊಸ ಹೊಸ ಕನಸು, ನನಸಾಗದಿದ್ದರೂ ಕನಸಿಗಿದೆ ಘನತೆ, ನನಸಾಗದಿದ್ದರೂ ಕನಸಿಗಿದೆ ಘನತೆ. ತೈಲ ಯಾವುದೇ ಇರಲಿ ಉರಿಯುವುದು ಹಣತೆ, ತೈಲ ಯಾವುದೇ ಇರಲಿ ಉರಿಯುವುದು ಹಣತೆ. ಹೊಸ ವರ್ಷ ಬಂದಂತೆ ಯಾರೋ ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರೋ, ಹಾಡೆಂದು ಕೋಗಿಲೆಯ ಕೂಗಿ ಕರೆದಾರೋ, ಹಾಡೆಂದು ಕೋಗಿಲೆಯ ಕೂಗಿ ಕರೆದಾರು, ಮಾವಿನ ಚಿಗುರನ್ನು ತಿನ್ನಲು ಕೊಟ್ಟಾರು, ಮಾವಿನ ಚಿಗುರನ್ನು ತಿನ್ನಲು ಕೊಟ್ಟಾರು. ಹೊಸ ವರ್ಷ ಬಂದಂತೆ ಯಾರು ಬಂದಾರೋ, ಗಿಡ ಮರಕ್ಕೆ ಹೊಸ ವಸ್ತ್ರ ಯಾರು ತಂದಾರೋ, ಯಾರು ಬಂದಾರೋ, ಯಾರು ತಂದಾರೋ, ಯಾರು ಬಂದಾರೋ.